Hello, welcome back. ಈಗ ನಾನೆಲ್ಲಿದ್ದೀನಿ ಅಂತ ಹೇಳಿದ್ರೆ ಕೃಷ್ಣನಗರ ದ್ವಾರಕೆಯಲ್ಲಿದ್ದೇನೆ. ಇಲ್ಲಿಗೆ ಹೇಗೆ ಬಂದೆ ಅಂತ ಹೇಳಿ ಒಂದೆರಡು ನಿಮಿಷದಲ್ಲಿ ನಿಮ್ಗೆ ತೋರಿಸ್ತೀನಿ, ಬೇಗ ಹೋಗಿ ನೋಡ್ಕೊಂಡು ಬನ್ನಿ.
ಇದು ನನ್ನ ಎರಡನೆಯ ಜ್ಯೋತಿರ್ಲಿಂಗದ ಪಯಣ. ಸುಮಾರು ರಾತ್ರಿ 10:30ಗೆ ಮುಂಬೈನ ದಾದರಿಂದ ನನಗೆ ಟ್ರೈನ್ ಇದ್ದಿದ್ದು ದ್ವಾರಕಾ. ನೆಕ್ಸ್ಟ್ ದಿನ ಸುಮಾರು ಮಧ್ಯಾಹ್ನ 2 ಗಂಟೆಗೆ ಅದು ದ್ವಾರಕಕ್ಕೆ ತಲುಪ್ತದೆ.
ನಾವು ಸಡನ್ನಾಗಿ ಪ್ಲಾನ್ ಮಾಡಿದ್ರಿಂದಾಗಿ ನಮಗೆ ದ್ವಾರಕೆಯಲ್ಲಿ ರೂಮ್ ಹುಡುಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಅದಕ್ಕೋಸ್ಕರ ನಾವೀಗ ಒಂದು ಡಾರ್ಮೆಂಟ್ರಿಯನ್ನು ಬುಕ್ ಮಾಡ್ಕೊಂಡಿದ್ದೇವೆ. ಅಂದರೆ AC dormitory ಇಬ್ಬರಿಗೆ 350 ರೂಪಾಯಿ ಒಂದು ದಿನಕ್ಕೆ ಚಾರ್ಜ್ ಮಾಡ್ತಾರೆ, ಅಂದರೆ 700 ರೂಪಾಯಿ ಥರ. ಅದ್ರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ನೀವು ಎಲ್ಲಾದರೂ ದ್ವಾರಕೆಗೆ ಬರ್ತಿದ್ದೀರಾ ಅಂತ ಹೇಳಿದ್ರೆ ಒಂದು 15 ಡೇಸ್ ಮೊದಲೇ ನಿಮ್ಮ ರೂಮನ್ನೆಲ್ಲ ಬುಕ್ ಮಾಡಿಟ್ಕೊಳ್ಳಿ. ಮತ್ತು ಇಲ್ಲಿ ಯಾವುದೋ ಚೆನ್ನಾಗಿದೆ ಅಂತ ಹೇಳಿ ಅದರದ್ದು ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡ್ಬೋದು. ಈಗ ನಾವು ನಮ್ಮ ಡಾರ್ಮೆಂಟ್ರಿಯಿಂದ ಈಗ ದ್ವಾರಕೆ ಹೋಗಿ ಅಲ್ಲಿ 5 ಗಂಟೆಗೆ ದರ್ಶನ ಶುರುವಾಗುತ್ತೆ. ಸೊ 5 ಗಂಟೆಗೆ krishna ಪರಮಾತ್ಮನ ದರ್ಶನ ಮಾಡಿಕೊಂಡು ಮತ್ತೆ ಬಂದು ನಾನು ನಿಮಗೆ ಸಿಗ್ತೇನೆ. ಈಗ ನಾವೆಲ್ಲಿದ್ದೀವಿ ಅಂತ ಹೇಳಿದ್ರೆ ದ್ವಾರಕಾ krishna ಮಂದಿರದ ಎದುರುಗಡೆ ನಾವಿದ್ದೀವಿ. ಇಲ್ಲೇನು ಅಂತ ಹೇಳಿದ್ರೆ ಇಲ್ಲಿ ಮೊಬೈಲ್ ಮತ್ತು ಕ್ಯಾಮ್ರಾ ಫೋನ್ಗಳನ್ನ ಅಲ್ಲಿಂದ ಅಲೌಡ್ ಮಾಡಲ್ಲ. ಸೊ ಹಾಗಾಗಿ ನಾವು ಇಲ್ಲೇ ಏನಿದ್ರು ಇಲ್ಲೇ ಲಾಕರ್ ಇರುತ್ತೆ, ಲಾಕರ್ಲಿ ಇಟ್ಟು ಹೋಗಬೇಕು. ಇಲ್ಲಿಂದ ಎದುರುಗಡೆ ಕಾಣ್ತಿದೆಯಲ್ಲ
ದ್ವಾರಕಾ ಚಾರ್ ಧಾಮ್ಗಳಲ್ಲಿ ಒಂದು. ಇದು ಗೋಮತಿ ನದಿ ಹಾಗೂ ಅರೇಬಿಯನ್ ಸಮುದ್ರದ ತಟದಲ್ಲಿದೆ. ಶ್ರೀಕೃಷ್ಣನು ಸಮುದ್ರರಾಜನ ಅನುಮತಿಯನ್ನು ಪಡೆದು ಈ ನಗರವನ್ನು ನಿರ್ಮಿಸಿದರು.
ಈಗ ಟೈಮ್ ಸಂಜೆ ಹತ್ತತ್ರ 7 ಗಂಟೆ. ನಮ್ಮದು ದರ್ಶನ 5:15 ಮುಗ್ದೋಗಿತ್ತು. ಅಂದರೆ ನಾವು ನಿಧಾನಕ್ಕೆ ದೇವರ ಮುಂದೆ ನಿಂತ್ಕೊಂಡು ಹತ್ತತ್ರ ಒಂದು 15-20 ನಿಮಿಷದಲ್ಲಿ 3 ಸತಿ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಆಗಲೇ ಯೋಚನೆ ಮಾಡಿ, ಅಂದರೆ ಎಷ್ಟು ಜನ ಇದ್ದರು ಎಷ್ಟು ಆರಾಮಲ್ಲಿ ನಾವು ದರ್ಶನ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿ. ಇಷ್ಟೊತ್ತು ಏನು ಮಾಡ್ತಿದ್ವಿ ಅಂತ ಹೇಳಿದ್ರೆ, ಇಷ್ಟೊತ್ತು ಇಲ್ಲಿದ್ದ ಎಲ್ಲ ಅಂದರೆ ಹತ್ತತ್ರದಲ್ಲಿ ಯಾವ್ಯಾವ ದೇವಸ್ಥಾನಗಳಿದಾವೆ ಬೇರೆ ಬೇರೆ ಅದಕ್ಕೆಲ್ಲ ಹೋಗಿ, ಮತ್ತು ಅದಾದ ನಂತರ ಇಲ್ಲಿ ಗೋಮತಿ ಘಾಟ್ ಅಂತ ಹೇಳಿ ಇದೆ. ಅಂದರೆ ಇಲ್ಲಿ ಒಂದು ನದಿ ಮತ್ತು ಇನ್ನೊಂದು ಸಮುದ್ರದ ಸಂಗಮ ಆಗ್ತದೆ, ಆ ಪ್ಲೇಸ್ ಕೂಡ ಇಲ್ಲಿದೆ. ಅದನ್ನು ನೋಡ್ತಾ ಇಲ್ಲೇ ಸನ್ಸೆಟ್ಟನ್ನು ಎಂಜಾಯ್ ಮಾಡ್ತಾ ಕೂತ್ಕೊಂಡಿದ್ವಿ. ಅದನ್ನು ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ ಹೇಳಿ. ಇದೇನು ನಿಮಗೆಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲ ಕಂಪ್ಲೀಟಾಗಿ ಗೋಮತಿ ರಿವರ್. ಆಚೆ ಅಲ್ಲ ಎಂಡಲ್ಲಿ ಅದರ ಮುಂದೆಯಿಂದ ಆಚೆ ಅಲ್ಲೇನು ಕಾಣಿಸ್ತಿದೆ ಅದೆಲ್ಲ ಅರೇಬಿಯನ್ ಸಿ. ನೀವು ಇದರಲ್ಲೇ ಮುಂದೆಗಡೆ ತುಂಬ ದೂರ ಹೋದರೆ, ಅಂದರೆ ಸಮುದ್ರದಲ್ಲೇ ಹೋದರೆ ಇಲ್ಲಿ ಮುಂದೆ ನೀವು ಆರಾಮಲ್ಲಿ ಕರಾಚಿಯನ್ನು ತಲುಪ್ಬೋದು. ಅಲ್ಲಿ ಮುಂದ್ಗಡೆ ಅಲ್ಲಿ ಕಾಣಿಸೋದಿಲ್ಲ ಸಮುದ್ರ, ಅಲ್ಲಿ ಹತ್ರದಲ್ಲಿ ತೋರಿಸ್ತೇನೆ ನಾನು. ಅದನ್ನು ಮುಂದ್ಗಡೆ ಹೋದರೆ ನೀವು ಕರಾಚಿಯನ್ನು ಕೂಡ ದಾಟ್ಬೋದು. ಇನ್ನು ದರ್ಶನ ಹೇಗಾಯಿತು, ದರ್ಶನದ ಅನುಭವ ಎಲ್ಲ ಹೇಳು ಅಂತ ಹೇಳಿದ್ರೆ, ನನಗೆ ಪರ್ಸ್ನಲಿ ಏನು ಫೀಲ್ ಆಯಿತು ಅಂತ ಹೇಳಿದ್ರೆ, ನೀವೆಲ್ಲಾದರೂ ಆ ಮೂರ್ತಿಯನ್ನು ನೋಡಿದಾಗ ನಿಮ್ಮ ಮುಖದಲ್ಲಿ ನಗು ಬರಲೇ ಇಲ್ಲ ಅಂತ ಹೇಳಿದ್ರೆ, ಅಥವಾ ಮನಸ್ಸಿಂದ ಒಂದು ನಗು ಬರಲಿಲ್ಲ ಅಂತ ಹೇಳಿದ್ರೆ ನೀವೇನೋ ಜೀವನದಲ್ಲಿ ತುಂಬ ಕಳ್ಕೊಂಡಿದ್ದೀರಾ ಅಂತ ಫೀಲ್ ಆಗುತ್ತೆ. ಯಾಕಂತ ಹೇಳಿದ್ರೆ ನನಗೆ ಅನಿಸಿದಷ್ಟೇ, ಅದನ್ನು ನೋಡಿದ ತಕ್ಷಣ ನನಗೆ ಗೊತ್ತಿಲ್ಲದೆ ಏನೋ ಒಂಥರ ಖುಷಿ ಆಯಿತು. ಮತ್ತು ಅದಾದ ನಂತರ ಅಲ್ಲಿರುವಂಥ ವೈಬ್ ಕಂಪ್ಲೀಟ್ಲಿ ಸತ್ಯ ಹೇಳ್ತೀನಿ, ತುಂಬಾ ಡಿಫ್ರೆಂಟ್ ಆಗಿದೆ. ಅಂದರೆ ನನಗೆ ಈ ರೀತಿಯಾಗಿ ಫೀಲ್ ಆಗ್ಲಿಕ್ಕೆ ಶುರುವಾಗಿದ್ದು ಕೇದಾರ್ನಾಥ್ ಯಾವಾಗ ಟ್ರಿಪ್ ಮುಗಿಸಿ ಬಂದು ಅದಾದ ನಂತರ ಈ ರೀತಿ ಜ್ಯೋತಿರ್ಲಿಂಗಗಳಿಗೆ ಹೋಗಬೇಕು ಅಥವಾ ಈ ರೀತಿ ಚಾರ್ಧಾಮ್ಗಳಿಗೆ ಹೋಗಬೇಕು ಅಥವಾ ಯಾವುದೇ ದೇವಸ್ಥಾನಗಳಿಗಿರ್ಬೋದು ಅದಕ್ಕೆಲ್ಲ ವಿಸಿಟ್ ಮಾಡಬೇಕು ಅಂತ ಫೀಲ್ ಆಗಿದ್ದು ಅಲ್ಲಿಂದ. ಆ ಕೇದಾರ್ನಾಥ್ ಟ್ರಿಪ್ ಆದಮೇಲಿಂದ ನಂಗೆ ಗೊತ್ತಾಗಿದ್ದು, ಓ ಇದು ನಮ್ಮ ಜೀವನದಲ್ಲಿ ಏನೋ ಒಂಥರ ಚೇಂಜಸ್ ಅನ್ನು ಮಾಡ್ತದೆ ಅಂತ ಹೇಳಿ. ಸೊ ಅದೇ ರೀತಿಯಾದಂಥ ಒಂಥರ ಪಾಸಿಟಿವ್ ವೈಬ್ ನನಗೆ ಇಲ್ಲಿ ಸಿಗ್ತದೆ ಅಂತ ಹೇಳ್ಬೋದು. ಕರೆಕ್ಟ್ ನನ್ನ ಅಪೋಸಿಟಲ್ಲಿ ಏನು ಕಾಣಿಸ್ತಿದೆ ಅದೇ ದ್ವಾರಕಾ ಟೆಂಪಲ್. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಆ ಫ್ಲಾಗ್ ಕಾಣ್ತಿದೆಯಾ, ಅದೇ ದ್ವಾರಕಾ ಟೆಂಪಲ್. ಅಲ್ಲಿಂದ ಮೊದಲು ಇಲ್ಲಿ ಸೇತುವೆಯಲ್ಲಿ ಈ ರೀತಿ ದಾಟ್ಕೊಂಡ್ ಬರೋದಿದೆ, ಬಟ್ ಈಗ ಬರ್ತೀರಾ ಅಂದರೆ ಅಲ್ಲಿ ಫೆರಿ ಚಿಕ್ಕದಿರುತ್ತೆ, ಅದ್ರ ದಾಟ್ಕೊಂಡ್ ಬರ್ಬೋದು. ಅದಾದ ನಂತರ ಇನ್ನು ಅರೇಬಿಯನ್ ಸಿ. ಈ ವ್ಲಾಗ್ ಇಲ್ಲಿಗೆ ಮುಗಿಯಲ್ಲ, ಇನ್ನು ನಾಳೆ ಬೆಳಗ್ಗೆ ಇಲ್ಲಿ ಹತ್ತಿರದಲ್ಲಿ ಒಂದು ಜ್ಯೋತಿರ್ಲಿಂಗ ಇದೆ, ಸೊ ಹಾಗಾಗಿ ಆ ಜ್ಯೋತಿರ್ಲಿಂಗ ನೋಡಬೇಕು. ಮತ್ತೆ ಇಲ್ಲಿ ಬೇರೆ ಏನೇನು ಪ್ಲೇಸ್ಗಳಿದಾವೆ ಅದನ್ನೆಲ್ಲ ನಾಳೆ ಕವರ್ ಮಾಡಬೇಕು. ನಾಳೆ ಕವರ್ ಮಾಡಿ ಮತ್ತೆ ನೆಕ್ಸ್ಟ್ ಮುಂದೆ ಜರ್ನಿ ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ನೀವು ವ್ಲಾಗಿಗೆ ಸಪೋರ್ಟ್ ಮಾಡಲೇಬೇಕು, ಯಾಕಂತ ಹೇಳಿದ್ರೆ ಇನ್ನು ಮುಂದೆ ಜ್ಯೋತಿರ್ಲಿಂಗ ವ್ಲಾಗ್ ಮತ್ತು ಅದರೊಟ್ಟಿಗೆ ರೈನಿ ಸೀಸನ್ ಮಹಾರಾಷ್ಟ್ರದ್ದು ಎಲ್ಲ ನಾನು ಕವರ್ ಮಾಡ್ತೀನಿ. Hello, welcome back, good morning. ಈಗ ನಾವು ನಿನ್ನೆ ಎಲ್ಲಿ ಉಳಿದಿದ್ದೀವಿ ಅಂದರೆ ಇಲ್ಲೇ ಇದ್ರ ಹತ್ರ ಇಲ್ಲೇ ಮೇಲ್ಗಡೆ ಸ್ಟೇ ಆಗಿದ್ದು. ಈಗ ಇಲ್ಲಿ ನೋಡ್ತಾ ಇರ್ಬೋದು ಸುಮಂತಣ ಮತ್ತು ಸ್ಕೂಟಿ. ನಾವೀಗ ಒಂದು ಸ್ಕೂಟಿಯನ್ನು ರೆಂಟಿಗೆ ತೊಗೊಂಡಿದ್ದೀವಿ ಒಂದು ದಿನಕ್ಕೆ ಪೂರ್ತಿ. ಅಂದರೆ ಇಲ್ಲೊಂದು 20 ಕಿಲೋಮೀಟ್ರ್ ಅಥವಾ 30 ಕಿಲೋಮೀಟ್ರ್ ರೇಡಿಯಸಲ್ಲಿ ಎಲ್ಲ ದೇವಸ್ಥಾನಗಳನ್ನ ಕವರ್ ಮಾಡಬೇಕಿತ್ತು. ಸೊ ಹಾಗಾಗಿ ಸ್ಕೂಟಿನೇ ಬೆಸ್ಟ್ ಅಂತೇಳಿ ಅನ್ನಿಸ್ತು. ಅದಕ್ಕೆ 500 ರೂಪಾಯಿ. ಅದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ಮತ್ತು ಈಗ ನಮಗೆ ಸಿಕ್ಕಿರೋ ಗಾಡಿ ಆ್ಯಕ್ಟಿವಾ. ಬನ್ನಿ ಇವತ್ತಿನ ಜರ್ನಿನ ಶುರು ಮಾಡುವ. ದ್ವಾರಕದಿಂದ ನಾಗೇಶ್ವರ ಜ್ಯೋತಿರ್ಲಿಂಗಿಗೆ ಹೋಗಬೇಕು ಅಂತ ಹೇಳಿದ್ರೆ ನಿಮಗೆ ಹತ್ತತ್ರ 15 ಕಿಲೋಮೀಟರ್ ದೂರ ಆಗ್ತದೆ. ಅದಕ್ಕೋಸ್ಕರ ನೀವೆಲ್ಲರೂ ಆಟೋ ಮಾಡ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ಅವರು 800ರಿಂದ 900 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲ ಸ್ಕೂಟಿ ರೆಂಟ್ ಮಾಡ್ಕೊಂಡು ಹೋಗಿ, ಇಲ್ಲ ನಿಮ್ಮ ಓನ್ ವೆಹಿಕಲಲ್ಲಿ ಬಂದರೆ ನೀವು ಆರಾಮಲ್ಲಿ ಹೋಗಿ ಬರ್ಬೋದು.
12 ಜ್ಯೋತಿರ್ಲಿಂಗಗಳಲ್ಲಿ 10ನೇ ಜ್ಯೋತಿರ್ಲಿಂಗವೇ ಇದು ನಾಗೇಶ್ವರ ಜ್ಯೋತಿರ್ಲಿಂಗ. ಇದೇ ಸ್ಥಳದಲ್ಲಿ ಭಗವಾನ್ ಶ್ರೀಕೃಷ್ಣನು ನಾಗೇಶ್ವರರಿಗೆ ರುದ್ರಾಭಿಷೇಕವನ್ನು ಮಾಡುತ್ತಿದ್ದರು. ದೇವಸ್ಥಾನದಿಂದ ಹೊರಗೆ ಬಂದಾಗ ಅತಿ ಎತ್ತರವಾದ ಪದ್ಮಾಸನದಲ್ಲಿರುವಂತಹ ಮಹಾದೇವನ ಮೂರ್ತಿ ನಮಗೆ ಕಾಣಿಸುತ್ತದೆ. ಈ ಜ್ಯೋತಿರ್ಲಿಂಗ ದ್ವಾರಕದಿಂದ ಸುಮಾರು 16 ಕಿಲೋಮೀಟರ್ ದೂರದಲ್ಲಿದೆ.
ಈಗ ನಾವು ನಾಗೇಶ್ವರ ಜ್ಯೋತಿರ್ಲಿಂಗದ ದರ್ಶನ ಮಾಡಿ ಹತ್ತತ್ರ ಒಂದು 15-20 ನಿಮಿಷದಲ್ಲಿ ಎಲ್ಲ ದರ್ಶನ ಮುಗಿದು ಹೋಯ್ತು. ಅಷ್ಟೇನು ಜನ ಇರಲಿಲ್ಲ, ನಾವು ಸಂಡೇ ಬಂದಿದ್ದು, ಸೊ ಹಾಗಾಗಿ ತುಂಬ ಜನ ಇರ್ತದೆ ಅಂದ್ಕೊಂಡು ಬಂದ್ವಿ. ಬಟ್ ಜನ ಸ್ವಲ್ಪ ಕಡಿಮೆನೇ ಆಯಿತು, ಬೇಗನೆ ದರ್ಶನ ಆಯಿತು. ಇನ್ನು ನಾವು ಬೇಟ್ ದ್ವಾರಕಕ್ಕೆ ಹೋಗ್ತಿದ್ವಿ. ಬೇಟ್ ದ್ವಾರಕಕ್ಕೆ ಮೊದಲು ಹೋಗಬೇಕು ಅಂತ ಹೇಳಿದ್ರೆ ನೀವು ಫೆರಿ ಮಾಡ್ಕೊಂಡು ಹೋಗಬೇಕಿತ್ತು. ಅಂದರೆ ಓಕಾ ಅಂತ ಪ್ಲೇಸ್ ಹೋಗಿ ಅಲ್ಲಿಂದ ಫೆರಿಯಲ್ಲಿ ಸಮುದ್ರ ದಾಟ್ಕೊಂಡು ಅದೊಂದು ಐಲ್ಯಾಂಡ್ ಥರ, ಸೊ ಅಲ್ಲಿಗೆ ಹೋಗಬೇಕಿತ್ತು. ಬಟ್ ಈಗ ರೀಸೆಂಟಾಗಿ ಏನಾಗಿದೆ ಅಂತ ಹೇಳಿದ್ರೆ ಸುದರ್ಶನ್ ಸೇತು ಅಂತ ಹೇಳಿ ಒಂದು ಬ್ರಿಡ್ಜ್ ಕೂಡ ಕನ್ಸ್ಟ್ರಕ್ಟ್ ಆಗಿದೆ. ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಹತ್ತತ್ರ 979 ಕೋಟಿ ಖರ್ಚು ಮಾಡಿ ಆ ಬ್ರಿಡ್ಜನ್ನು ಕಟ್ಟಿರುವಂಥದ್ದು. ಸೊ ಆ ಬ್ರಿಡ್ಜನ್ನು ನೋಡಿಕೊಂಡು ನಾವು ಬೇಟ್ ದ್ವಾರಕಕ್ಕೆ ಹೋಗೋಣ.
ಈ ಬ್ರಿಡ್ಜ್ನ ಟೋಟಲ್ ಲೆಂತ್ 2320 ಮೀಟರ್ ಮತ್ತು ಇದನ್ನು 25 ಫೆಬ್ರವರಿ 2024ರಲ್ಲಿ ನಮ್ಮ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರು ಇನಾಗ್ರೇಟ್ ಮಾಡಲಾಯಿತು. ಇದಕ್ಕೆ ಸುಮಾರು ಬರೋಬ್ಬರಿ 979 ಕೋಟಿಯನ್ನು ಖರ್ಚು ಮಾಡಿದ್ದಾರೆ. ಇದು ದ್ವಾರಕಾದಿಂದ ಭೇಟ್ ದ್ವಾರಕಾ ಅಂತ ಹೇಳುವಂಥ ಒಂದು ನಗರಕ್ಕೆ ಸಂಪರ್ಕವನ್ನು ಕಲ್ಪಿಸುತ್ತದೆ.
9:30 and I can't see straight. I'm hoping that I'll make it tomorrow, but right now I can't feel my face. I'm intoxicated, I'm a waste, hoping I can drown the sorrow.
ಇದೇ ಸ್ಥಳದಲ್ಲಿ ಭಗವಾನ್ ಶ್ರೀಕೃಷ್ಣನು ತನ್ನ ಗೆಳೆಯನಾದ ಸುಧಾಮನನ್ನು ಭೇಟಿ ಮಾಡಿರುವಂಥದ್ದು. ಅದಾದ ನಂತರವೇ ಇದನ್ನು ಬೇಟ್ ದ್ವಾರಕಾ ಅಂತ ಹೇಳಿ ಕರೀತಾರೆ. ಇಲ್ಲಿಯೇ ಸುಧಾಮನು ಶ್ರೀಕೃಷ್ಣನಿಗೆ ಅಕ್ಕಿಯನ್ನು ನೀಡಿದನು. ಅದೇ ಕಾರಣದಿಂದಾಗಿ ಈಗಲೂ ಕೂಡ ಇಲ್ಲಿ ಅಕ್ಕಿಯನ್ನು ಪ್ರಸಾದವಾಗಿ ಅಲ್ಲಿ ಹೋದಂತಹ ಯಾತ್ರಾರ್ಥಿಗಳಿಗೆ ನೀಡುತ್ತಾರೆ. ಇದು ರುಕ್ಮಿಣಿ ದೇವಿಯವರ ಮಂದಿರ. ಇವರನ್ನ ಮಾತಾ ಶ್ರೀಲಕ್ಷ್ಮಿಯವರ ಅವತಾರ ಮತ್ತು ಇವರು ಶ್ರೀಕೃಷ್ಣನ ಮೊದಲನೇ ಹೆಂಡತಿ. ವಿಶ್ವದ ಮೊದಲ ಪ್ರೇಮ ಪತ್ರವನ್ನು ಬರೆದಿರುವಂಥದ್ದು ಇದೇ ರುಕ್ಮಿಣಿಯವರು.
ಇದಿಷ್ಟು ಈ ವ್ಲಾಗ್ನಲ್ಲಿ ಇದ್ದಿದ್ದು. ಅಂದರೆ ದ್ವಾರಕದಲ್ಲಿ ನೀವು ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡ್ಬೋದು, ಯಾವ ಪ್ಲೇಸ್ಗಳಿಗೆ ಹೋಗ್ಬೋದು, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ಗಳಿದ್ದರೆ ಈ ಪ್ಲೇಸ್ಗಳಲ್ಲಿ ಅಥವಾ ಯಾವ್ದಾದ್ರು ರೂಮ್ ಬುಕ್ಕಿಂಗ್ ಮಾಡೋದು ಆ ರೀತಿ ಏನಾದ್ರು ಡೌಟ್ಸ್ಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದು ಕೂಡ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗಿಸಿದ್ದೀನಿ. ಇನ್ನೊಂದು ವ್ಲಾಗ್ ಒಟ್ಟಿಗೆ ಮತ್ತೆ ಬರ್ತೀನಿ, ಅಲ್ಲಿ ತನಕ ವೇಟ್ ಮಾಡ್ತೀರಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್.